ತವರು ಮನೆ ಶ್ರೇಯಸ್ಸಿಗಾಗಿ ಆರತಿ ಬೆಳಗುವ ನಾರಿಯರ ಗೌರಿ ಹಬ್ಬ. ಹೌದು, ಮೊಳಕಾಲ್ಮೂರು ತಾಲೂಕು ವೆಂಕಟಾಪುರ ಗ್ರಾಮದಲ್ಲಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಮೂರು ದಿನಗಳ ಕಾಲ ಬಹಳ ಸಂತೋಷ ಹಾಗೂ ಸಡಗರದಿಂದ ವಿಶೇಷವಾಗಿ ಗೌರಿ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ಭಾಗದ ಜನರು ಈ ಹಬ್ಬದಲ್ಲಿ ಗಂಡನ ಮನೆಗೆ ಹೋಗಿರುವ ಆ, ಹೆಣ್ಣು ಮಕ್ಕಳು ಆ ಸಂದರ್ಭದಲ್ಲಿ ತವರು ಮನೆಗೆ ಕರೆದುಕೊಂಡು ಬಂದು ಅವರಿಂದ ತವರು ಮನೆಯ ಶ್ರೇಯಸ್ಸಿಗಾಗಿ ಆರತಿಯನ್ನು ಬೆಳಗಿಸ್ತಾರೆ. ಅಲ್ಲದೆ ಗ್ರಾಮದ ಮಕ್ಕಳು ಹಾಗೂ ಮುತ್ತೈದೆಯರು ಗರಿ ಗರಿ ವಿವಿಧ ಬಣ್ಣದ ಸೀರೆಯನ್ನ ಉಟ್ಟು ಕೈಯಲ್ಲಿ ಸಕ್ಕರೆ ಆರತಿಯನ್ನು ಹಿಡಿದು ಊರು ಮುಂದೆ ಸ್ಥಾಪಿಸಲಾಗಿರುವ ಗೌರಿಗೆ ಆರತಿಯನ್ನು ಬೆಳಗಲಾಗುತ್ತೆ. ಜೊತೆಗೆ ಈ ಹಬ್ಬದಲ್ಲಿ ಮನೆ ಮನೆಯಲ್ಲೂ ಕೂಡ ಘಮಘಮಿಸುವ ಕಜ್ಜಾಯ ಜೊತೆಗೆ ವಿವಿಧ ಸವಿ ಸವಿ ಭೋಜನಗಳನ್ನು ಮಾಡಿಕೊಂಡು ಸವಿತಾರೆ. ಈ ಹಬ್ಬದ ಕೊನೆಯ ದಿನ ಕೊಂತಮ್ಮ ದಿನದಂದೇ ಆಚರಿಸಲಾಗುತ್ತೆ. ರಾತ್ರಿ ಗೌರಿಯನ್ನ ಕಳಿಸುವ ಕಾರ್ಯಕ್ರಮದಲ್ಲಿ ಊರಿನ ನಾರಿಯರು, ಮುತ್ತೈದೆಯರು, ಮಕ್ಕಳು, ಗ್ರಾಮದ ಮುಖಂಡರು ಬಹಳ ಸಡಗರ ಸಂಭ್ರಮದಿಂದ ಭಾಗವಹಿಸುವ ಮೂಲಕ ಹಬ್ಬಕ್ಕೆ ತೆರೆ ಎಳೆಯಲಾಗುತ್ತೆ.